ಸೆಷನ್ ಇದೆ ಸರ್, ಬೆಳಗಾವಿ ಅಧಿವೇಶನಕ್ಕೆ ರೆಡಿ ಆಗ್ತಿದ್ದಾರೆ.
ಬೆಳಗಾವಿ ಅಧಿವೇಶನ ರೆಡಿ ಆಗ್ತೀವಿ ಬಿಡಿ, ಏನು ತೊಂದರೆ ಏನೂ ಇಲ್ಲ. ಯಾಕಂದರೆ ಕೆಲಸ ಮಾಡಿದ್ದೀವಿ. ಆಮೇಲೆ ಧೈರ್ಯವಾಗಿ ವಿಪಕ್ಷವನ್ನೇ ಅಲ್ಲ, ಯಾರನ್ನು ಬೇಕಾದರೂ ನಮ್ಮ ಕೆಲಸದ ಮುಖಾಂತರ ಅವರನ್ನ ಎತ್ತಿ ತೋರಿಸುವಂಥ, ಅವರ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡುವಂಥ ಕೆಲಸ ನಮ್ಮ ಎಲ್ಲ ಸಚಿವರು ಮಾಡ್ತಾರೆ.
ಬಟ್ ನೀವೇ ಅಸ್ತ್ರ ಕೊಡ್ತಿದ್ದೀರಲ್ಲ ಸರ್, ನಾಯಕತ್ವ ಬದಲಾವಣೆ ವಿಚಾರ ಚರ್ಚೆ ಆಗ್ತಿದೆ, ಪವರ್ ವರ್ಲ್ಡ್ ಪವರು, ಟ್ವೀಟ್ ವಾರು
ಅದು ಎಲ್ಲ ಏನಾಗಿದೆ ಅದು ಎಲ್ಲ ನೀವೇ ಎಲ್ಲ ಮಾಧ್ಯಮದವರೇ ಜಾಸ್ತಿ ಸೃಷ್ಟಿ ಮಾಡಿದ್ದು. ನಮ್ದು 10% ಇದ್ದರೆ ನಿಮ್ದು 90%.
ಎಲ್ಲ ಒಂದ್ ಕಡೆ ಸಿಎಂ ವರ್ಸಸ್ DCM ಆಗ್ತಿದೆ ಅಂತ
ಸರ್, ಕಿಡಿ ಹಚ್ಚಿತ್ತು ನೀವೇ ಅಲ್ವಾ ಸರ್? ನಿಮ್ಮ ಪಾರ್ಟಿಯವರಲ್ವಾ ಸರ್ ಕಿಡಿ ಹಚ್ಚಿದ್ದು?
ವರ್ಸಸ್ ಕ್ರಿಯೇಟ್ ಆಗ್ತಿದೆ.
ಬೆಂಕಿ ಯಾರ್ದಪ್ಪ?
ಸರ್, ಕಿಡಿ ಯಾರ್ದು ಸರ್? ಕಿಡಿ ಅಂದ್ರೆ ಬೆಂಕಿ ಅಲ್ವಾ ಸರ್?
ಕಡ್ಡಿ ಬೆಂಕಿ, ಬೆಂಕಿ ಪಟ್ಟಣ ನಮ್ಮದು, ಕಡ್ಡಿ ನಿಮ್ಮದು.
ಸರ್, ಆಮೇಲೆ ಈಗ ಬೆಂಗಳೂರು ಟ್ರಾಫಿಕ್ ಬಗ್ಗೆ UP MP ಒಬ್ರು ಟ್ವೀಟ್ ಮಾಡಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸರ್.
ಟ್ರಾಫಿಕ್ ಇದೆ, ಇಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಟ್ರಾಫಿಕ್ ಇದೆ, ಅದಕ್ಕೋಸ್ಕರನೇ ನಾವು ಇದೆಲ್ಲ ಫ್ಲೈಓವರ್ಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿರೋದು. ಆಮೇಲೆ ಟನಲ್ ರೋಡ್ಸು, ಮತ್ತು ಹೊಸ ಈಗ ನೈಸ್ ರೋಡ್ಗೆ ಪ್ಯಾರಲಲ್ ಆಗಿ ಇನ್ನೊಂದು ರೋಡ್ ಮಾಡಬೇಕು ಅಂತಿರೋದು, ಅದೆಲ್ಲ ಮಾಡಿದ್ವಿ. ಮತ್ತು ನಾವಿದ್ದಾಗೆಲ್ಲ ಒಂದಷ್ಟು ಮಾಡ್ತೀವಿ. ಈ ಮಧ್ಯದಲ್ಲಿ BJPಯವ್ರು ಅವಾಗವಾಗ ಬಂದು ಹೋಗ್ತಾರಲ್ಲ, ಏನೂ ಮಾಡಲ್ಲ. ಉದಾಹರಣೆಗೆ 7-8 ವರ್ಷಕ್ಕೆ ಮುಂಚೆ ನಿಮಗೆಲ್ಲ ಜ್ಞಾಪಕ ಇದೆ, ನಮ್ಮ ಬಾಲಬ್ರೂಯಿಂದ ಹಿಡಿದು ಹೆಬ್ಬಾಳ್ವರೆಗೂ ಫ್ಲೈಓವರ್ ಮಾಡಬೇಕು ಅಂತ ನಾವು ಹೊರಟ್ವಿ ಅಲ್ವಾ. BJPಯವರು ಅಡ್ಗಾಲು ಹಾಕಿದ್ರು, ಕೋರ್ಟಲ್ಲಿ ಕೇಸ್ ಹಾಕ್ಸಿದ್ರು. ಇದುವರೆಗೂ ಕೂಡ ಅದಕ್ಕೆ ಪರಿಹಾರ ಕಾಣಿಸ್ಲಿಲ್ಲ. ಈ BJPಯವ್ರದ್ದು ಹೇಗೆ ಅಂದರೆ, ಆಗೋದಕ್ಕೆ ಹರ್ಕತ್ತು, ಆಗದೇ ಇದ್ದಿದ್ದಕ್ಕೆ ಕುಮ್ಮಕ್ಕೊಳ್ಳೋದು. ಆ ಥರ BJPಯವರು ಕೆಲಸ ಮಾಡಲ್ಲ, ನಾವು ಮಾಡೋಕ್ಕೋದ್ರೆ ಅದಕ್ಕೂ ಅಡ್ಡಿ ಮಾಡ್ತಾರೆ. ಆಮೇಲೆ ಟ್ರಾಫಿಕ್ ಸಂಬಂಧಪಟ್ಟಾಗೆ ಈಗ ಮೆಟ್ರೋ ಬಂದಿದೆ. ನಮ್ಮಲ್ಲೂ ಪ್ರತಿದಿನ 48 ಲಕ್ಷ ಜನ ನಮ್ಮ BMTCಲಿ ಓಡಾಡ್ತಾರೆ. ಟ್ರಾಫಿಕ್ ಬಗ್ಗೆ ಸಹಜವಾಗಿ ಪೀಕ್ ಅವರ್ಸಲ್ಲಿ ಸಮಸ್ಯೆ ಇದೆ, ನಾವು ಇಲ್ಲ ಅಂತ ಹೇಳಿದ್ರೆ ತಪ್ಪಾಗಲಾರುತ್ತೆ. ಅದಕ್ಕೆ ನಾವು ಸಮೂಹ ವಾಹನಗಳಲ್ಲಿ ಜನ ಹೆಚ್ಚು ಓಡಾಡಿ ಅಂತ ಹೇಳೋದು.